ಕಾಂಗ್ರೆಸ್ ಎಮ್ ಎಲ್ ಎಗಳು ಗೆಲ್ಲೋದಕ್ಕೆ ಅವರು ಸಹ ಶಕ್ತಿ ತುಂಬಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಆದ್ದರಿಂದ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರು ಈ ವರ್ಣ ಕ್ಷೇತ್ರದ ಏನು ಕಳೆದ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು, ಸಿದ್ದರಾಮಯ್ಯನವರು ಶತಾಯಗತಾಯ ಸೋಲಿಸಬೇಕು ಅಂತಲೇ ಚುನಾವಣೆ ನಡೆದಿತ್ತು. ಆ ಟೈಮಲ್ಲಿ ತಮ್ಮ ಹಾಲಿ ಕ್ಷೇತ್ರದ ಶಾಸಕರಾಗಿದ್ದರು, ತಮ್ಮ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ತಂದೆಯವರಿಗೆ ಅವ್ರು ನಿಲ್ಲಿಸಿ ಅವ್ರನ್ನ ಗೆಲುವಿಗೆ ಪ್ರಮುಖ ಕಾರಣಕರ್ತರಾದ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ತುಂಬಲಿಕ್ಕೆ ಕಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹಾಗೂ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಟ್ಟು ಅವ್ರಿಗೆ ವಿಧಾನಸಭೆಗೆ ಆರಿಸಿ ಕಳಿಸ್ಕೊಡ್ಬೇಕು. ಯಾಕೆಂದರೆ ಯತೀಂದ್ರ ಸಿದ್ದರಾಮಯ್ಯನವರು ಕಾರ್ಯಚಟುವಟಿಕೆ ಅಷ್ಟು ಚೆನ್ನಾಗಿ ಜನಗಳಿಗೆ ಒಗ್ಗೂಡಿಕೆಯಾಗಿ ಸರ್ವ ಜನಾಂಗದ ನಾಯಕರಾಗಿ ಬೆಳೆಯ ಹೊರ ಹೊರಹೊಮ್ತಾ ಇದ್ದಾರೆ. ಮತ್ತು ಯೂತ್ಗೆ ತುಂಬ ಇಷ್ಟವಾದಂಥ ವ್ಯಕ್ತಿಯಾಗಿದ್ದಾರೆ. ಯೂತ್ ಯುವ ಯುವ ಕಾರ್ಯಕರ್ತರುಗಳಿಗೆ ಚೈತನ್ಯ ತುಂಬುತ್ತಾ ಕೆಲಸ ಕಾರ್ಯಗಳನ್ನು, ತಂದೆ ಕೆಲಸ ಕಾರ್ಯಗಳನ್ನು ನೋಡುತ್ತಾ ಕ್ಷೇತ್ರಾದ್ಯಂತ ಹಾಗೂ ರಾಜ್ಯಾದ್ಯಂತ ಯಾವುದೇ ಚುನಾವಣೆ ಬರಲಿ, ಏನೇ ಕ ಯಾರ ಪರವಾಗಿ ಚುನಾವಣೆ ಓಡಾಡಬೇಕು ಅಂದ್ರೂ ಅವರು ಈ ಹಿಂದೇಟು ಹಾಕ್ತಾನೆ. ಎಲ್ಲ ಕಡೆ ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಂದ್ಬಿಟ್ಟು ಎಲ್ಲರಿಗೂ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಪಕ್ಷ ಬಲವರ್ಧನೆಗೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿಯು ಸಿಗೋದು ನಮ್ಮ ಪಕ್ಷದಲ್ಲಿ ಅಪರೂಪ. ಆದ್ದರಿಂದ ಇಂಥ ಧೀಮಂತ ನಾಯಕರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಈ ಬಾರಿಯ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಅಖಿಲ ಕನ್ನಡ ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕಲಿಂದ ನಾವು ಆಗ್ರಹಿಸ್ತೇವೆ. ಪಕ್ಷವೂ ಸಹ ಯೋಚನೆ ಮಾಡಿ ಇವ್ರಿಗೆ ಈ ಬಾರಿಯ ಟಿಕೆಟ್ ಕೊಟ್ಟು ನಮ್ಮ ಮೈಸೂರು ವರ್ಣ ಕ್ಷೇತ್ರ ಹಾಗೂ ಚಾಮುಂಡಿ ಕ್ಷೇತ್ರದ ಕಳೆದ ಬಾರಿ ಏನು ಉಸ್ತುವಾರಿ ವಹಿಸ್ಕೊಂಡಿದ್ರು, ಅತಿ ಹೆಚ್ಚು ಮತದಾನವಾಗಿದೆ. ಎಲ್ಲ ಜನಾಂಗಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗಿ ಎಲ್ಲ ಜನಾಂಗಗಳು ಏನು ಮುನ್ಸ್ಕ ಕಳೆದ ಬಾರಿ ಏನು ಮುನ್ಸ್ಕೊಂಡಿತ್ತು ಅವರೆಲ್ಲರನ್ನೂ ಕರೆಸಿ ಮಾತಾಡಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ನೀವೇ ಚುನಾವಣೆ ಉಸ್ತುವಾರಿ ವಹಿಸಬೇಕು ಅಂತ ಒಕ್ಕಲಿಂದ ನಮ್ಮ ಆಗ್ರಹ ಆಗಿತ್ತು. ಆವಾಗ ಮತದಾರರೆಲ್ಲ ನಮ್ಮ ಚಾಮುಂಡೇಶ್ವರಿ ಆಗಲಿ ವರ್ಣದವರಾಗಲಿ ಎಲ್ಲ ಕ ಎಲ್ಲರಿಗೂ ಸಾವಿರ ಮನವಿಗೆ ಹೋಗೊಟ್ಟು ಅವರು ಉಸ್ತುವಾರಿ ವಹಿಸಿ ಎಲ್ಲರನ್ನೂ ಒಂದು ಮಾಡಿ ಚುನಾವಣೆ ಚೆನ್ನಾಗಿ ನಡೆಸಿದ್ದಾರೆ. ಕಳೆದ ಬಾರಿ ಲೋಕಸಭೆಗೂ ಸಹ ಚಾಮರಾಜನಗರ ಆಗಲಿ, ಮೈಸೂರು ಆಗಲಿ, ಮೈಸೂರು ಕೊಡಗು ಆಗಲಿ, ಮತ್ತು ಇನ್ನೂ ಇದು ಉಳಿತ ಕ್ಷೇತ್ರ ಬೆಂಗಳೂರು ಸುತ್ತಮುತ್ತ ಎಲ್ಲ ಉತ್ತರ ಭಾಗ ಕ್ಷೇತ್ರಗಳೆಲ್ಲ ಓಡಾಡಿ ಅವರು ಚೆನ್ನಾಗಿ ಜನಮನೆ ಗಳಿಸಿದ್ದಾರೆ. ಇಂಥ ವ್ಯಕ್ತಿಯನ್ನು ಪ ಕಾಂಗ್ರೆಸ್ ಪಕ್ಷ ಉಳಿಸ್ಕೋಬೇಕು, ಇವ್ರಿಗೆ ಹೆಚ್ಚಿನ ಶಕ್ತಿ ನೀಡಬೇಕು ಅಂತ ನಾವಾದರೂ ಭಾವಿಸ್ತೇವೆ. ಆದ್ದರಿಂದ ಮುಂಬರುವ ಚುನಾವಣೆ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಖಂಡಿತ ಟಿಕೆಟ್ ಅವ್ರಿಗೆ ಕೊಟ್ಟು ಅವರು ಪರಿಷತ್ ಚುನಾವಣೆಗೆ ಆಯ್ಕೆ ಮಾಡಲೇಬೇಕು ಅಂತ ನಾವು ಹೈಕಮಾಂಡ್ನ ಆಗ್ರಹ ಮಾಡ್ತೀವಿ ಮತ್ತು ವಿನಂತಿಸಿಕೊಳ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರನ್ನು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರನ್ನೂ ಎಲ್ಲ ಮುಖಂಡರುಗಳನ್ನು ಸಹ ನಾವು ಆಗ್ರಹಿಸ್ತೀವಿ. ದಯವಿಟ್ಟು ಕಾಂಗ್ರೆಸ್ ಪಕ್ಷ ಈ ದಿಶೆಯಲ್ಲಿ ಕಾರ್ಯೋನ್ಮುಖನಾಗಿ ಅವರಿಗೆ ವಿಧಾನ ಪರಿಷತ್ ಟಿಕೆಟ್ ಕೊಡಲೇಬೇಕು ಅಂತ ನಾವು ಸಿದ್ದರಾಮಯ್ಯ ಬ್ರಿಗೇಡ್ ವತಿಯಿಂದ ಒಕ್ಕೊಲಿಂದ ಕಾ ನಾವು ವಿನಂತಿ ಮಾಡ್ಕೊಳ್ತೇವೆ.